ಯಾಕಂದ್ರೆ ಅವಾಗ ರೊಕ್ಕದ ಗಮಿಣಿ ಭಾಳ ಐತಿ, ರೊಕ್ಕದ ಗಮಿಣಿ ಭಾಳ ಐತಿ. ಹಿಂಗಾಗಿ ಹುತ್ತರೈತಿ, ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಚಿಕ್ಕೊಟ್ಟು ತಿರ್ಗಾಡತ್ತ ಏನು ಮಾಡ್ಕೋಲ್ಲ. ನಮ್ಮ ಸಮೀಪ ಬರ್ತಕ್ಕಂಥ ಮತ್ತ ಅಡ್ಡ ಜನ. ಮತ್ತ ಹುಕ್ಕೇರಿ ಕ್ಷೇತ್ರ ಸುಧಾರಣೆ ಮಾಡಕ್ ಬಂದ ಎಬಡ್ ಸೋಳ ಮಗ ಅವನವನ 30,000 ಮೊನ್ನೆ ಅವ್ರ MP ಎಲೆಕ್ಷನ್ದಾಗ 30,000 ನಿಪ್ಪಾಣಿ ತಾಲೂಕ ಮೈನಸ್ ಐತಿ. ನಮಗ್ ಗುದ್ದಾಡಿ ಏನಾರ ಮಾಡಿ 8,000 ನಾವು ಲೇಟ್ ಮಾಡಿ ಕೊಟ್ಟಿದೀವಿ ನಾವು ಬಿಜೆಪಿ. ಅಂದ್ರೆ ಈ ಮಾನ ಮರ್ಯಾದೆ ಇಲ್ಲಂತ ಜನ ಇವತ್ತು ಏನ್ ಬೇಕಾದ ಮಾಡಕ್ ತಯಾರೈತಿ. ಆ ನಿಟ್ಟಿನಾಗ ಹಗಲಿ ದರೋಡಿಕೋರ್ ಏನಾರ ಮತ್ತೆ ಅಂಜಾಕ್ ಹೋಗ್ಬೇಡ್ರಿ ಯಾರು. ಅವ್ರಟ್ ಪೊಕ್ ಸುಳ್ಳು ಮಕ್ಕಳು ಯಾವಿಲ್ಲ ಯಾವಿಲ್ಲ. ಮಾನ್ಯ ನದಿ ಕುಡಿಕೆತ ಅಂಕಲ್ ಕುಡಿಕೆತ್ರದಾಗ ನನ್ನ ಮಗ ಒಬ್ಬ ಮೆಂಬರ್ ಒಳಗೋಗಿ ಹಿರ್ತಂದ ನಾವು ಏನೋ ನಿಮ್ಮ ನಂದು ಒಳಗೆ ಹಿಡ್ತೊಂಬ ಹೆಗಲ್ ಮ್ಯಾಗ ತೊಗೊಂಬಂದ ತಂದ ನಾವು ಮಾಣಿಂಗಿನ ಕ್ಯಾ ಕೊಟ್ಟ ಮಾಣಿಂಗಿನ ನಾವು ತಂದು ಜೀಪ್ನ ಹಾಕಿದ. ಅವರು ಈ ಮಂದಿನ ಚೂ ಚೂ ಅಂದ್.